ಮುಷ್ಟಿ ಕಾಣಿಕೆ ಎಲ್ಲ ಕೈಲಿ ಹಿಡ್ಕೊಳ್ಬೇಕಂತ.
ಇಲ್ಲಿ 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 ಅಪ್ಪ.
ಗಾಳಿ ಅಲ್ಲ.
ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುವ. ತುಂಬಾ ಜನಕ್ಕೆ ಇಲ್ಲಿ ಏನಾಗ್ತಾ ಉಂಟು ಅಂತ ವಿಷಯ ಗೊತ್ತಿಲ್ಲ. ಏನೋ ಭಟ್ರನವರು ಪೂಜೆ ಮಾಡ್ತಾ ಇದ್ದಾರೆ, ಅವರಷ್ಟಕ್ಕೆ ಆಗ್ತಾ ಉಂಟು ಅಂತ ಹೇಳಿ ಮನಸ್ಸಲ್ಲಿ ಇರ್ಬೋದು. ಆದ್ರೆ ಒಂದು ಊರನ್ನ ನಾವು ನೋಡ್ಬೇಕಂತ ಆದ್ರೆ ಒಬ್ಬರಿಂದ ಯಾವತ್ತು ರಥ ಎಳಿಲಿಕ್ಕೆ ಆಗುದಿಲ್ಲ ಅಂತ. ಎಷ್ಟು ದೊಡ್ಡ ರಥ ಇದ್ರೂ ಕೂಡ ಒಬ್ಬರಿಂದ ಎಳಿಲಿಕ್ಕೆ ಆಗುದಿಲ್ಲ. ಒಂದು ಊರಿನವರ 10 ಜನ ಬೇಕೇ ಒಂದು ರಥ ಎಳಿಬೇಕಂತ. ಒಂದು ಮಾತುಂಟಂತೆ, ಒಂದು ದೇಶ ನೋಡ್ಬೇಕಂತ ಆದ್ರೆ ಇಡೀ ದೇಶ ಸುತ್ತಿ ನೋಡ್ಬೇಕಂತಿಲ್ಲ ಅಂತ. ಆ ದೇಶದಲ್ಲಿರೋ ರಾಜನ್ ನೋಡಿದ್ರೆ ಸಾಕಾಕಂದ್ರೆ ಅದು ಆ ದೇಶ ಹೇಗುಂಟು ಅಂತ ಹೇಳಿ ನಮ್ಗೆ ಗೊತ್ತಾಗ್ತದೆ. ಹಾಗೆ ಒಂದು ಊರು ನೋಡ್ಬೇಕಂತ ಆದ್ರೂ ಕೂಡ ಹಾಗೆ ಅಂತೆ, ಊರೆಲ್ಲ ನೋಡ್ಬೇಕಂತಿಲ್ಲ ಅಂತ, ಊರಿನ ದೇವಸ್ಥಾನ ನೋಡಿದ್ರೆ ಸಾಕಾಗ್ತಂತೆ, ಆ ಊರು ಒಳ್ಳೆ ರೀತಿಯಲ್ಲಿ ಉಂಟು ಅಂತ ಹೇಳಿ ಗೊತ್ತಾಗ್ತದೆ. ಹಾಗೆ ನಮ್ಮ ಕೂಡ ಊರಿನ ದೇವಸ್ಥಾನ ಸ್ವಲ್ಪ ಜೀರ್ಣಾವಸ್ಥೆಯಲ್ಲಿ ಉಂಟು. ಆ ಜೀರ್ಣಾವಸ್ಥೆ ಇದ್ದಾಗ ಒಬ್ಬನೇ ಈ ದೇವಸ್ಥಾನಕ್ಕೆ ಇಳಿದು ನಾನೇ ಎಲ್ಲ ಮಾಡ್ತೇನೆ ಅಂತ ಹೇಳಿ ಮುಂದೆ ಹೋಗ್ಲಿಕ್ಕೆ ಆಗುದಿಲ್ಲ. ಒಂದು 10 ಕೈ ಸೇರಿದ್ರೆ ಮಾತ್ರ ಒಂದು ಚಪ್ಪಾಳೆ, ಒಂದು ಆ ಶಬ್ದ ಅನ್ನುವಂದು ತುಂಬಾ ಬರ್ತದೆ. ಹಾಗೆ ನಾವೆಲ್ಲ ಒಂದು 10 ಜನ ಸೇರಿಕೊಂಡು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಸಂಕಲ್ಪ ಇಟ್ಟಿದ್ದೇವೆ. ನಾವು ಖಾಲಿ ಸಂಕಲ್ಪ ಇಡ್ಬೋದು, ಮಾಡ್ತೇವೆ ಅಂತ ಹೇಳಿ. ಎಲ್ಲ ಕೈ ನಮ್ಮ ಕೈಯಲ್ಲಿ ಆಗ್ತದಾ ಕೇಳಿದ್ರೆ ಎಲ್ಲ ಕೂಡ ನಮ್ಮ ಕೈಯಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಕೂಡ ದೇವರು ನಮ್ಮ ಕೈಯಿಂದ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಒಂದು ಒಳ್ಳೆ ಕಾಲ ಎಲ್ಲ ಬಂತು. ಒಂದು ಸ್ವಲ್ಪ ವರ್ಷದ ಹಿಂದೆ ಎಲ್ಲ ನಾವು ಪ್ರಶ್ನೆ ಚಿಂತನೆ ಎಲ್ಲ ಮಾಡಿ ಈ ಜಾಗದಲ್ಲಿರುವಂತಹ ಗುಣದೋಷವನ್ನೆಲ್ಲ ಆ ಜ್ಯೋತಿಷ ಮುಖಾಂತರವಾಗಿ ತಿಳ್ಕೊಂಡು ನಿನ್ನೆಯಿಂದ ಇವತ್ತಿನ ತನಕ ತುಂಬಾ ಪ್ರಾಯಶ್ಚಿತ್ತಗಳನ್ನೆಲ್ಲ ಮಾಡಿದ್ದೇವೆ. ಪ್ರಾಯಶ್ಚಿತ್ತ ಅಂತ ಹೇಳಿದ್ರೆ ಅರ್ಥ ಏನಂತ ಕೇಳಿದ್ರೆ, ನಮ್ಮಿಂದ ಆದಂತ ತಪ್ಪಿಗೆ ಮಾಡುವಂಥದ್ದೇ ಪ್ರಾಯಶ್ಚಿತ್ತ ಅಂತ ಹೇಳಿ. ಆ ಒಂದು ದೇವರ ಹತ್ರ ಕ್ಷಮೆ ಕೇಳಿಕೊಂಡು ಮಾಡುವಂತ ಏನು ನಮ್ಮಿಂದ ತಪ್ಪಾಗಿದೆ ಅದನ್ನು ಗೊತ್ತಾಗಿ ನಾವು ದೇವರಿಗೆ ಏನು ಸಮರ್ಪಣೆ ಮಾಡ್ತೇವೆ ಅದೇ ಪ್ರಾಯಶ್ಚಿತ್ತ ಅಂತ ಹೇಳಿ. ಹಾಗಾಗಿ ನಿನ್ನೆ ಬೆಳಿಗ್ಗೆಯಿಂದ ನಿರ್ವಿಘ್ನವಾಗಿ ಸಾಗ್ಲಿಕ್ಕೋಸ್ಕರ ನಾವು ಅಂದ್ಕೊಂಡ ರೀತಿಯಲ್ಲಿ ಒಳ್ಳೆ ರೀತಿ ಗುಡಿ ಗೋಪುರ ಎಲ್ಲ ಆಗ್ಬೇಕನ್ನುವಂತ ಸಂಕಲ್ಪ ಇಟ್ಕೊಂಡು ಗಣಹೋಮ, ಆ ನವಗ್ರಹ ಯಾಗ, ಸಂಜೆ ಹೊತ್ತಿನಲ್ಲಿ ಈ ಸಾನ್ನಿಧ್ಯದಲ್ಲಿರುವಂತಹ ಒಂದು ಹುತ್ತದ ಅದನ್ನ ತೆಗಿಬೇಕು ಅಂತ ಹೇಳಿ ಸಂಕಲ್ಪ ಇಟ್ಕೊಂಡು ಆಶ್ಲೇಷ ಬಲಿದಾನವನ್ನೆಲ್ಲ ಮಾಡಿದ್ದೇವೆ. ಇನ್ನು ಈ ಸ್ಥಳದಲ್ಲಿರುವಂತಹ ಕೆಲವರಿಗೆಲ್ಲ ಈ ಜಾಗದಲ್ಲಿ ಋಣ ತುಂಬಾ ಇರ್ತದಂತೆ. ಅವ್ರು ತೀರಿ ಹೋದ ತಕ್ಷಣ ಒಂದ ಮನುಷ್ಯ ಆದವ ತೀರಿ ಹೋದ್ಮೇಲೆ ಒಂದ ಈ ಭೂಮಿಯಲ್ಲಿ ಇರ್ಲಿಕ್ಕಿಲ್ಲ, ಅವ ಬಿಟ್ಟು ಯಾವುದೋ ಒಂದು ಲೋಕಕ್ಕೆ ಹೋಗ್ಬೇಕು, ಇಲ್ಲ ಅವನಿಗೆ ಪುನಃ ಒಂದು ಜನ್ಮ ಅನ್ನುವಂಥದ್ದು ಸಿಗ್ಬೇಕು. ಆ ಎರಡೂ ಆಗದೆ ಅವನು ಇಲ್ಲೇ ಉಳಿದ ಅಂತ ಆದ್ರೆ ಅವನಿಗೆ ಏನು ಕರೀತಾರೆ ಅಂತ ಕೇಳಿದ್ರೆ ಪುನಃ ಅವನನ್ನು ಮನುಷ್ಯ ಅಂತ ಯಾರು ಹೇಳುವುದಿಲ್ಲ, ಅವನನ್ನು ಪ್ರೇತ ಅಂತಾನೆ ಹೇಳುವಂಥದ್ದು. ಅಂತಹ ಪ್ರೇತ ಸ್ಥಿತಿಯಲ್ಲಿರುವಂತಹ ಕೆಲವೊಂದು ವ್ಯಕ್ತಿಗಳೆಲ್ಲ ಈ ಸಾನ್ನಿಧ್ಯದಲ್ಲಿ, ಈ ದೇವರ ಸನ್ನಿಧಾನದಲ್ಲೆಲ್ಲ ಉಂಟು ಅಂತ ಹೇಳುವಂಥದ್ದು ನಮಗೆ ಜ್ಯೋತಿಷ್ಯದ ಮುಖಾಂತರವಾಗಿ ತಿಳಿದು ಬಂದಿದೆ. ಹಾಗೆ ಗೊತ್ತುಂಟು ನಮಗೆ ಉಂಟು ಅಂತೆಲ್ಲ ಹೇಳಿದ್ರು ಅಂತ ಕೇಳಿ ಸುಮ್ಮನೆ ಅವರನ್ನು ಹಾಗೆ ಬಿಡ್ಲಿಕ್ಕಿಲ್ಲ ಅಂತ ಹೇಳಿ ಅವರಿಗೆ ಬೇಕಾದಂತ ಮೋಕ್ಷ ಬೇಕಾದಂತ ವಿಧಿಯನ್ನು ಮಾಡ್ಬೇಕಂತ ಅವರಿಗೆ ಅವರ ಮನೆಯವರು ಅವರ ಮಕ್ಕಳಿದ್ರೆ ಅವರನ್ನು ತಿಳಿಸಿ ಅವರ ಮುಖಾಂತರ ಮಾಡಬೇಕು. ನಮಗೆ ಕೆಲವೊಂದು ಗೊತ್ತಿಲ್ಲ, ಈ ಸ್ಥಳದಲ್ಲಿ ಹಿಂದೆ ಯಾರೆಲ್ಲ ಇದ್ರು ಯಾರೆಲ್ಲ ಬಂದು ಹೋದ್ರು ಅಂತ ಗೊತ್ತು, ಅವ್ರು ಯಾರು ಏನು ಅಂತ ನಮಗೆ ಸರಿಯಾಗಿ ಗೊತ್ತಿಲ್ಲ. ಅಂತದ್ದ ಆಗಿರುವ ಕಾರಣದಿಂದಾಗಿ ಇಲ್ಲಿ ಬೇಕಾದಂತ ಮೋಕ್ಷ ವಿಧಿಯನ್ನೆಲ್ಲ ಮಾಡಿದ್ದೇವೆ. ಪ್ರೇತದ ಬೆಳ್ಳಿಯ ಒಂದು ಪ್ರತಿಮೆಯನ್ನು ನಿನ್ನೆಯ ದಿವಸ ಮಂತ್ರವಾದದ ಮುಖಾಂತರವಾಗಿ ಅದರಲ್ಲಿ ಬೇಕಾದಂತ ಆವಾಹನೆಯನ್ನ ಮಾಡಿಕೊಂಡು ಇವತ್ತಿನ ದಿವಸ ಅವರಿಗೆ ಬೇಕಾದ ಪುಣ್ಯಾಂಶ ಕೊಡ್ಲಿಕ್ಕೋಸ್ಕರವಾಗಿ ಆ ತಿಲೋಹೋಮ ಸಾಯುಜ್ಯ ಪೂಜೆಯನ್ನೆಲ್ಲ ಮಾಡಿದ್ದೇವೆ. ಇಷ್ಟೆಲ್ಲ ಮಾಡಿದ್ರಿಂದ ಮನುಷ್ಯನಲ್ಲಿ ಶುದ್ಧ ಮಾಡ್ಲಿಕ್ಕೆ ತುಂಬಾ ವಿಧಿಗಳೆಲ್ಲ ಉಂಟಂತೆ. ಒಬ್ಬ ಮನುಷ್ಯ ಶುದ್ಧ ಆಗ್ಬೇಕಂತಾದ್ರೆ ಒಂದು ಒಳ್ಳೆ ರೀತಿ ಸೋಪಾಗಿ ಸ್ನಾನ ಮಾಡಿದ್ರೆ ಅವನ ದೇಹ ಶುದ್ಧಿ ಆಗ್ತದೆ. ಹಾಗಂತ ಮನುಷ್ಯ ಶುದ್ಧಿ ಆಗುದಿಲ್ಲ. ಮನುಷ್ಯ ಶುದ್ಧಿ ಆಗ್ಬೇಕಂತಾದ್ರೆ ಅವನು ಒಳ್ಳೆ ರೀತಿಯ ಧ್ಯಾನ, ದೇವರ ಪೂಜೆ ಪುನಸ್ಕಾರ ಮಾಡಿದಂತಾದ್ರೆ ಅವನ ಮನಸ್ಸು ಅನ್ನುವಂಥದ್ದು ಶುದ್ಧ ಆಗ್ತದಂತೆ. ಹಾಗೆ ಒಂದು ಸ್ಥಳ ಶುದ್ಧ ಆಗ್ಬೇಕಂತಾದ್ರೂ ಕೂಡ ಹಾಗೆ ಅಂತೆ. ಚಂದ ಮಾಡಿ ಗುಡಿಸಿ ಬಣ್ಣ ಬಿಣ್ಣೆಲ್ಲ ಹಾಕಿದ್ರು ಕೂಡ ಕಣ್ಣಿಗೆ ಚಂದ ಕಾಣ್ಬೋದು, ಆದ್ರೆ ಅದ್ರ ಒಳಗೇನೋ ಒಂದು ಕೊರತೆ ಅನ್ನುವಂಥದ್ದು ಇರ್ತದಂತೆ. ಅಂತಹ ಕೊರತೆಯನ್ನು ಹೇಗೆ ದೂರ ಮಾಡುದು ಅಂತ ಕೇಳಿದ್ರೆ ಅದಕ್ಕೂ ಕೂಡ ತುಂಬಾ ವಿಧಿಗಳನ್ನೆಲ್ಲ ಹೇಳ್ತಾ ನಿನ್ನೆ ದಿವಸ ಇವತ್ತಿನ ತನಕ ತುಂಬಾ ಶುದ್ಧಿಗೋಸ್ಕರ ಇಷ್ಟು ಮಾಡಿದ್ದೆಲ್ಲ ಯಾವುದಕ್ಕೋಸ್ಕರ ಅಂತ ಕೇಳಿದ್ರೆ ಈ ಸ್ಥಳವನ್ನು ಶುದ್ಧಿ ಮಾಡ್ಲಿಕ್ಕೋಸ್ಕರ. ಯಾವುದೇ ರೀತಿ ಇನ್ನು ಮುಂದಕ್ಕೆ ಪುನಃ ಪ್ರತಿಷ್ಠೆ ಮಾಡ್ಬೇಕಂತಾದ್ರೆ ಆ ತೀರಿ ಹೋದ ವ್ಯಕ್ತಿಗಳೆಲ್ಲ ಇಲ್ಲೇ ಇದ್ದುಕೊಂಡು ನಾವು ಪ್ರತಿಷ್ಠೆ ಮಾಡಿದಂತಾದ್ರೆ ಹೇಗಿರ್ತದೆ ಅಂತ ಕೇಳಿದ ಒಂದು ಉದಾಹರಣೆಗೆ, ಒಂದು ಕನ್ನಡಿಯಲ್ಲಿ ತುಂಬಾ ಧೂಳಿತ್ತಂತಾದ್ರೆ ಆ ಕನ್ನಡಿಯಲ್ಲಿ ನಾವಿಷ್ಟು ಮುಖ ಚಂದ ಮಾಡಿ ಹೋಗಿ ಆ ಧೂಳಿದ್ದ ಕನ್ನಡಿ ನಮ್ಮ ಮುಖ ನೋಡಿದ್ರೆ ನಮ್ಮ ಮುಖ ಚಂದ ಕಾಣುದಿಲ್ಲ. ನಮ್ಮ ಮುಖ ಪುನಃ ಹೇಗುಂಟ ಆ ಕನ್ನಡಿ ಧೂಳೇ ಕಾಣಿಸ್ತದೆ ಹೊರತು ನಮ್ಮ ಮುಖ ಚಂದ ಕಾಣ್ಬೇಕಂತಾದ್ರೆ ಕನ್ನಡಿಯನ್ನು ಚಂದ ಸ್ವಲ್ಪ ಒರೆಸ್ಕೊಂಡು ಚಂದ ಮಾಡಿ ಆ ಕನ್ನಡಿಯನ್ನು ಒರೆಸಿದಂತಾದ್ರೆ ನಮ್ಮ ಮುಖ ಕೂಡ ಚಂದ ಕಾಣ್ತದೆ. ಹಾಗೆ ದೇವರನ್ನು ಪುನಃ ಪ್ರತಿಷ್ಠೆ ಮಾಡ್ಬೇಕಂತಾದ್ರೂ ಕೂಡ ಹಾಗೆ ಅಂತೆ, ಒಳ್ಳೆ ರೀತಿ ಸ್ಥಳವನ್ನು ಶುದ್ಧಿ ಮಾಡ್ಬೇಕಂತೆ. ಅದಕ್ಕೋಸ್ಕರ ಈ ಸ್ಥಳದಲ್ಲಿರುವಂತಹ ಕೆಲವೊಂದು ದೋಷವನ್ನೆಲ್ಲ ನಿನ್ನೆ ದಿವಸ ಎಲ್ಲ ಪರಿಹಾರ ಮಾಡಿ ಇವತ್ತಿನ ದಿವಸ ಅದಕ್ಕೆ ಬೇಕಾದ ವಿಧಿಯನ್ನೆಲ್ಲ ಮಾಡಿದ್ದೇವೆ. ಇನ್ನು ವಿಶೇಷವಾಗಿ ಕೆಲವೊಂದು ಈ ಸ್ಥಳದಲ್ಲಿ ಕೆಲವರೆಲ್ಲ ವಾಗ್ದುರಿತ ದೇವರಿದ್ದಾರೆ ನೋಡ್ಕೊಳ್ತಾರೆ, ಏನೋ ಒಂದು ಗಲಾಟೆ ಮಾಡ್ಕೊಳ್ಳೋದ, ಏನೋ ಒಂದು ಮಾಡಿ ಈ ಸ್ಥಳದಲ್ಲಿ ಆಣೆ ಹಾಕುವಂಥದ್ದು ಏನೆಲ್ಲ ಮಾಡಿ ಒಂದು ವಾಗ್ದುರಿತಗಳೆಲ್ಲ ಇರ್ತದಂತೆ. ಅಂತಹ ದುರಿತ ದೋಷಕ್ಕೋಸ್ಕರವಾಗಿ ಆ ಗಂಟೆ ಸಮರ್ಪಣೆಯನ್ನೆಲ್ಲ ಮಾಡ್ಲಿಕ್ಕೆ ಹೇಳಿದ್ದಾರೆ. ಇನ್ನು ಈ ಸ್ಥಳ ಅನ್ನುವಂಥದ್ದು ಇವತ್ತು ಇಷ್ಟೆಲ್ಲ ಮಾಡಿತ್ತು, ಇನ್ನು ಪುನಃ ಬರುವ ವರ್ಷ ಜೀರ್ಣೋದ್ಧಾರಕ್ಕೆ ಜನ ಬರುವುದಲ್ಲ. ಈ ಜನ ಈ ಪುನಃ ಸೇರ್ಬೇಕಂತಾದ್ರೆ ಒಂದು ಒಂದು 10 ಜನ ಮುಂದೆ ಇದ್ದು ಎಲ್ಲ ಕೆಲಸ ಮಾಡ್ತಾರೆ, ನಾವು ದೂರದಿಂದ ಇರುವ ಇರುವ ಅಂತ ಹೇಳಿದ್ರೆ ಅದು ಆಗುದಿಲ್ಲ. 1 ಲಕ್ಷ ದುಡ್ಡು ಆಗ್ಬೇಕಂತಾದ್ರೆ 1 ರೂಪಾಯಿ ಕೂಡ ಅಗತ್ಯವೇ, ಇಲ್ಲಾಂದ್ರೆ 99,000ವೇ ಆಗುದು. ಅದು 1 ಲಕ್ಷ ಆಗ್ಬೇಕಂತಾದ್ರೆ ಒಬ್ಬರು ಕೂಡ ಅಗತ್ಯ. ಹಾಗೆ ನಾವೆಲ್ಲ ಸೇರಿ ಈ ಸ್ಥಳದಲ್ಲಿ ಜೀರ್ಣೋದ್ಧಾರ ಆಗ್ಬೇಕಂತ ಆಗ್ಲಿಕ್ಕೋಸ್ಕರವಾಗಿ ಹೇಗೆ ಆ ದೀಪವನ್ನು ಉರಿಸ್ಲಿಕ್ಕೆ ಹೇಳಿದ್ರು ನಿನ್ನೆ ದಿವಸ, ಆ ದೀಪವನ್ನು ಇವತ್ತಿನ ದಿವಸ ಆ ದೀಪವನ್ನು ಉರಿಸಿದ್ದೇವೆ. ದೀಪ ಹೇಗೆ ಉರಿತದಂತ ಕೇಳಿದ್ರೆ ನಮ್ಮಲ್ಲಿರುವಂತಹ ಅಜ್ಞಾನವೆಲ್ಲ ಕತ್ತಲೆ ಅನ್ನುವಂಥದ್ದೆಲ್ಲ ದೂರ ಆಗ್ಬೇಕಂತಾದ್ರೂ ದೀಪದ ಅಗತ್ಯ ಉಂಟು. ಆ ದೀಪದ ಮುಖಾಂತರವಾಗಿ ದೀಪವನ್ನು ಪ್ರಜ್ವಲನೆ ಮಾಡಿಕೊಂಡು ಯಾವುದೇ ರೀತಿಯ ದೋಷಗಳೆಲ್ಲ ಇದ್ರೂ ಕೂಡ ಪರಿಹಾರಕ್ಕೋಸ್ಕರವಾಗಿ ದೀಪ ಪ್ರಜ್ವಲನೆ ಎಲ್ಲ ಮಾಡಿದ್ದೇವೆ. ಇನ್ನು ಜೀರ್ಣೋದ್ಧಾರಕ್ಕೋಸ್ಕರವಾಗಿ ಅಥವಾ ನಮ್ಮಿಂದ ಕೆಲವೊಂದು ಪಾಪಗಳೆಲ್ಲ ಆಗಿರ್ಬೋದು, ದೇವರ ಎಷ್ಟೋ ದಿನ ಈ ದೇವಸ್ಥಾನಕ್ಕೆ ಬರದೇ ಇರಬಹುದು, ಅಥವಾ ಹಿರಿಯರೆಲ್ಲ ಏನಾದ್ರು ಈ ದೇವಸ್ಥಾನಕ್ಕೆ ಪೂಜೆಯನ್ನು ಮಾಡಿಸ್ತೇನೆ ಅಂತ ಹೇಳಿಕೊಂಡು ಬಿಟ್ಟು ಹೋಗಿರ್ಬೋದು. ಯಾವುದೇ ರೀತಿಯ ಕೆಲವೊಂದು ದೋಷಗಳು ಪಾಪಗಳೆಲ್ಲ ನಮ್ಮಿಂದ ಆಗಿರ್ಬೋದು. ಅಂತಹ ಪಾಪ ದೋಷ ಪರಿಹಾರಕ್ಕೋಸ್ಕರವಾಗಿ ಆ ದೇವಸ್ಥಾನದ ಸಮಗ್ರ ಜೀರ್ಣೋದ್ಧಾರಕ್ಕೋಸ್ಕರವಾಗಿ ಕೈಯಲ್ಲಿ ಯಥಾಶಕ್ತಿ ಮುಷ್ಟಿ ಕಾಣಿಕೆಯನ್ನೆಲ್ಲ ಹಿಡ್ಕೊಂಡು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿ ಅದನ್ನು ಸಮರ್ಪಣೆ ಎಲ್ಲ ಮಾಡ್ಲಿಕ್ಕೆ ಉಂಟು. ಎಲ್ಲ ದೇವರೆಲ್ಲ ಪ್ರಾರ್ಥನೆ ಮಾಡಿಕೊಳ್ಳುವ ಹೇಗೆ ಅಂತ ಕೇಳಿದ್ರೆ, ಒಂದು ಮಗುವಿಗೆ ತಾಯಿಗೆ ಹೇಗಂತ ಕೇಳಿದ್ರೆ, 10 ಜನ ಮಕ್ಕಳಿದ್ರೆ ಒಬ್ಬರೇ ಬಂದ್ರೆ ಮಗ, ಒಬ್ಬ ಮಗ ಮಾತ್ರ ತಾಯಿ ಹತ್ರ ಬಂದು ತುಂಬಾ ಮಾತಾಡಿಸಿ ಪ್ರೀತಿ ಮಾಡಿದ್ರೆ ತಾಯಿಗೆ ಖುಷಿ ಆಗುದಿಲ್ಲ ಅಂತೆ. 10 ಜನ ಮಕ್ಕಳಿದ್ರೆ 10 ಜನ ಕೂಡ ಬಂದು ದೇವರ ತಾಯಿ ಹತ್ರ ಬಂದು ನಾವು ತಾಯಿಯನ್ನು ಮಾತಾಡಿಸಿ ತಾಯಿಗೆ ಬೇಕಾದದನ್ನು ಕೊಟ್ಟ ಅಂತ ಆದ್ರೆ ತಾಯಿಗೆ ತುಂಬಾ ಹೇಗೆ ಖುಷಿ ಆಗ್ತದೋ ಹಾಗೆ ದೇವರಿಗೂ ಕೂಡ ಹಾಗೆ ಅಂತೆ. ಒಂದು ಇಬ್ಬರ ಒಬ್ಬರ ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಹೋಗುವುದು ಅದು ನಮ್ಮ ಸ್ವಂತ. ಹಾಗೆ ಒಂದು 10 ಜನ ಸೇರಿಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿದಂತ ಆದ್ರೆ ಅದಕ್ಕೆ ತುಂಬಾ ಫಲ ಉಂಟು ಅಂತ ಹೇಳಿ ಕಲಿಯುಗದಲ್ಲಿ 10 ಜನ ಸೇರಿದ್ರಲ್ಲಿ ಎರಡು ರೀತಿಯ ಫಲ ಸಿಗ್ತದಂತೆ. ಒಂದು ಒಳ್ಳೆಯ ಫಲ, ಇನ್ನು ಕೆಟ್ಟ ಫಲ ಅಂತ. 10 ಜನ ಸೇರಿದ್ರೆ ನಾವು ಒಂದು ಒಳ್ಳೆ ಕೆಲಸ ಮಾಡುವ ಅಂತ ಹೇಳಿ ಒಂದು ಹುಮ್ಮಸ್ಸು ಬರ್ತದಂತೆ. ಇನ್ನು 10 ಜನ ಸೇರಿದ್ರೆ ಅಲ್ಲೇ ಗಲಾಟೆ ಆಗಿ ಹೋಗುವಂತ ಸಾಧ್ಯತೆಗಳೆಲ್ಲ ಇರ್ತದೆ. ಅಂತದ್ದೇನು ಈ ಸ್ಥಳದಲ್ಲಿ ಆಗುವಂತದ್ದೆಲ್ಲ ಇದ್ರು ಅದೆಲ್ಲ ದೂರ ಆಗಲಿ. ಆ ಸ್ಥಳದಲ್ಲಿ ಹೇಗೆ ಹಿಂದಿನವರೆಲ್ಲ ಆರಾಧನೆ ಮಾಡಿ ದೇವರನ್ನ ಒಳ್ಳೆ ರೀತಿಯಲ್ಲಿ ನಂಬಿ ಅನುಗ್ರಹ ಪಡ್ಕೊಂಡ್ರು, ಮುಂದೆ ಕೂಡ ನಾವು ಕೂಡ ಆ ದೇವರನ್ನು ಒಳ್ಳೆ ರೀತಿಯಲ್ಲಿ ಆರಾಧನೆ ಮಾಡಿಕೊಂಡು ಖುಷಿಯಲ್ಲಿ, ನೆಮ್ಮದಿಯಲ್ಲಿ, ಸಂತೋಷದಲ್ಲಿ ಈ ಸ್ಥಳಕ್ಕೆ ಬಂದು ಏನೆಲ್ಲ ನಾವು ದೇವರಲ್ಲಿ ಕೈ ಮುಗಿದು ಕೇಳ್ಕೊಳ್ತೇವೆ ಕಷ್ಟ ಅಂತ ಹೇಳಿ, ಅದನ್ನೆಲ್ಲ ದೇವರು ದೂರ ಮಾಡಿ ಒಳ್ಳೆಯ ರೀತಿಯಲ್ಲಿ ವಿಜೃಂಭಣೆಯಿಂದ ಮುಂದಕ್ಕೆ ಆಗುವ ಜೀರ್ಣೋದ್ಧಾರಕ್ಕೆ ದೇವರೆಲ್ಲ ನಮ್ಗೆ ಅನುಗ್ರಹ ಮಾಡಿಕೊಡ್ಬೇಕು. ಮಾಡಿದಂತ ಸತ್ಕರ್ಮ ಎಲ್ಲ ದೇವರ ಚಿತ್ತಕ್ಕೆ ಬರಲಿ. ಒಳ್ಳೆಯ ರೀತಿಯಲ್ಲಿ ನಮಗೆ ಬೇಕಾದ ಒಳ್ಳೆಯ ಮನಸ್ಸು, ಆರೋಗ್ಯ, ಸುಖ, ಶಾಂತಿಯನ್ನು ಕೊಟ್ಟು ಆ ಜೀರ್ಣೋದ್ಧಾರಕ್ಕೆ ಬೇಕಾದಂತಹ ಒಳ್ಳೆಯ ದೇವರ ಅನುಗ್ರಹ ನಮಗೆ ಸಿಗುವ ಹಾಗೆ, ದೇವರ ಪರಿಪೂರ್ಣ ಏನೆಲ್ಲ ನಮಗೆ ಬರುವಂತ ಕಷ್ಟಗಳೆಲ್ಲ ಇದ್ರೂ ಕೂಡ ದೂರ ಆಗಿ ಪರಿಪೂರ್ಣ ನಮಗೆಲ್ಲ ಅನುಗ್ರಹ ಸಿಗುವ ಹಾಗೆ ದೇವರ ಅನುಗ್ರಹ ಮಾಡಬೇಕು ಅಂತ ಹೇಳಿ ದೇವರ ಸನ್ನಿಧಾನದಲ್ಲಿ ನಾವೆಲ್ಲ ಸೇರಿಕೊಂಡು ಭಕ್ತಿಯಲ್ಲಿ ಶ್ರದ್ಧೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೇ. ಆ ಕಾಣಿಕೆ, ಕೈಲಿರುವ ಕಾಣಿಕೆಯನ್ನೆಲ್ಲ ಇಲ್ಲಿ ಹರಿವಾಣದಲ್ಲಿ ಒಬ್ಬೊಬ್ಬರೇ ಬಂದು ಹಾಕಿ ಬಿಡಿ.
ಹಂಗೆ ಹೋಗಿ ಕೆಟ್ಟೋಣ, ಹಂಗೆ ಮುಂದಕ್ಕೆ ಮೇಲೆ ಬಿತ್ತು ಬಿತ್ತು ಹಂಗೆ ಹೋಗಿ ರಾಜೀವ್.
ಸುತ್ತ ಬಂದು ಒಂದು ನಮಸ್ಕಾರ ಮಾಡಿ ಹಾಗೆ.
ಪಸಂತ.